ಮುಂಬೈನ ಲಾಲ್ ಬಾಗ್ ಗಣಪತಿ ಅಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಫೇಮಸ್. ಅದೇ ರೀತಿ ಮುಂಬೈಗಿಂತ ವಿಜೃಂಭಣೆಯಾಗಿ ಬೆಂಗಳೂರಿನಲ್ಲಿ ಒಂದು ಕಡೆ ಸಾರ್ವಜನಿಕ ಗಣೇಶೋತ್ಸವವನ್ನು ತುಂಬಾ ಅದ್ಧೂರಿಯಾಗಿ ಆಚರಣೆ ಮಾಡಲಾಗಿದೆ. ತಮಟೆ, ಡಿ ಜೆ, ಜನರೆಲ್ಲರೂ ಕೂಡ ಒಟ್ಟಾಗಿ ಸಂಭ್ರಮಿಸಿದ್ರು, ಭಕ್ತಿಯಿಂದ ದೇವರಿಗೆ ಪೂಜಿಸಿದ್ರು. ಅಷ್ಟೇ ಅಲ್ಲದೆ ಗಣಪತಿ ವಿಸರ್ಜನೆ ಕಾರ್ಯಕ್ರಮ ಇನ್ನೂ ಅದ್ಧೂರಿಯಾಗಿ ನಡೀತು. ಈ ಕುರಿತ ಒಂದು ರಿಪೋರ್ಟ್ ಇದೆ, ಬನ್ನಿ ನೋಡೋಣ.
ಸೆಪ್ಟೆಂಬರ್ ತಿಂಗಳ ಅಂತ್ಯದವರೆಗೂ ಗಣೇಶನದ್ದೇ ಕಾರುಬಾರು. ರಸ್ತೆ ಬದಿಗಳಲ್ಲಿ ದೊಡ್ಡ ದೊಡ್ಡ ಬಣ್ಣ ಬಣ್ಣದ ಗಣಪತಿ ಮೂರ್ತಿಗಳು, ರಸ್ತೆ ತುಂಬೆಲ್ಲ ಜನಸಾಗರ. ಹಿರಿಯರು ಕಿರಿಯರು ಎಲ್ಲರೂ ಸರಿಸಮಾನವಾಗಿ ಕುಣಿಯೋದೇ ಈ ಗಣೇಶ ಹಬ್ಬದಂದು. ತಮಟೆ ಶಬ್ದಕ್ಕೆ ಮೈ ಚಳಿ ಬಿಟ್ಟು ಶಾಸಕರ ಹೆಂಡತಿ ಹಾಗೂ ಮಗಳಿಂದಲೂ ಸಖತ್ ಸ್ಟೆಪ್ ಹಾಕ್ತಾ ಇರೋ ದೃಶ್ಯ ಕಂಡು ಬಂದಿದ್ದು ಬಾಗಲಗುಂಟೆ MEI ಬಡಾವಣೆಯಲ್ಲಿ.
ಲಾಡು ಆಕ್ಷನ್ ಮಾಡ್ತೀವಿ. ಈ ವರ್ಷ ಚಿಕ್ಕಸಂದ್ರದ ಮೋಹನ್ ಅನ್ನೋರು ನಾಲ್ಕೂವರೆ ಲಕ್ಷಕ್ಕೆ ಲಾಡುನ ಆಕ್ಷನ್ ಮಾಡಿದ್ದಾರೆ. ಹಾಗಾಗಿ ಭಗವಂತ ಅವ್ರಿಗೆ ಒಳ್ಳೇದು ಮಾಡಲಿ. ಪ್ರತಿ ಹೋದ ವರ್ಷ ಐವತ್ತೆರಡು ಗಣೇಶ ಇತ್ತು, ಈ ಸಾರಿ ಸುಮಾರು ಅರವತ್ತೈದು ಗಣೇಶ ಇದೆ. ನಿರಂತರವಾಗಿ ಪ್ರತಿ ವರ್ಷ ದೊಡ್ಡ ಹಬ್ಬದ ರೀತಿ ಆಚರಣೆ ಮಾಡ್ತಾ ಇದ್ದೀರಿ. ಇನ್ನೂ ಕತ್ಲಾದ್ಮೇಲೆ ಲಕ್ಷಾಂತರ ಜನ ಸೇರ್ತಾರೆ, ಕುಣಿತಾರೆ, ಕುಪ್ಪಳಿಸ್ತಾರೆ, ಶಾಂತ ರೀತಿಯಿಂದ ನಡೆಯುತ್ತೆ. ಎಲ್ಲ ನಾಗರಿಕರು ಕೈ ಜೋಡಿಸಿ ಪ್ರತಿ ದಿವಸ ಪ್ರತಿ ವರ್ಷ ಹೆಚ್ಚು ಹೆಚ್ಚು ಗಣೇಶಗಳನ್ನ, ನಮ್ಮ ಕಲ್ಪನೆ ನೂರೊಂದು ಗಣೇಶ ಮೆರವಣಿಗೆ ಮಾಡಬೇಕು ಅಂತ ಆ ಭಗವಂತನ ಆಶೀರ್ವಾದ ಇದ್ರೆ ಮುಂದಿನ ದಿನಗಳಲ್ಲಿ ಅದನ್ನು ಕೂಡ ಮಾಡ್ತೇವೆ.
ಪ್ರತಿ ವರ್ಷ ಅವರನ್ನ ನೆನಪು ಮಾಡ್ಕೊಂತೀವಿ, ಪ್ರತಿ ಸಂದರ್ಭದಲ್ಲಿ ನೆನಪು ಮಾಡ್ಕೊಂತೀವಿ. ಮತ್ತಷ್ಟು ಜನಕ್ಕೆ, ಮತ್ತಷ್ಟು ಯುವಕರಿಗೆ, ಮುಂದಿನ ಪೀಳಿಗೆಗೆ ಗಣಪತಿ ಉತ್ಸವನ ಆಚರಣೆ ಮಾಡುವಂತ ಶಕ್ತಿಯನ್ನ, ಪ್ರೇರಣೆಯನ್ನ ಆ ಮಹಾಗಣಪತಿ ಕೊಡ್ಲಿ, ಹಾಗೇನೆ ಬಾಲಗಂಗಾಧರ ತಿಲಕ್ ಅವರ ಆ ಪ್ರೇರಣೆ ಕೊಡ್ಲಿ ಅನ್ನುವಂತ ಪ್ರಾರ್ಥನೆ ನಮ್ದು.
ಹೌದು, ಬಾಗಲಗುಂಟೆಯ MEI ಬಡಾವಣೆಯ ಮೈದಾನದಲ್ಲಿ ಕಳೆದ ಮೂರು ದಿನಗಳಿಂದ ಅದ್ಧೂರಿ ಸಾಮೂಹಿಕ ಗಣೇಶೋತ್ಸವ ನಡೆಯಿತು. ಗಣೇಶ ವಿಸರ್ಜನೆಗೂ ಮುನ್ನ ಹದಿನೈದು ಕೆಜಿ ಲಡ್ಡು ನಾಲ್ಕೂವರೆ ಲಕ್ಷಕ್ಕೆ ಹರಾಜಾಯಿತು. ಚಿಕ್ಕಸಂದ್ರ ಮೋಹನ್ ಎಂಬುವರು ಬರೋಬ್ಬರಿ ನಾಲ್ಕೂವರೆ ಲಕ್ಷಕ್ಕೆ ಖರೀದಿ ಮಾಡಿದ್ರು.
ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದ ಪ್ರತಿಯೊಬ್ಬ ಜನಗಳ ಆಶೀರ್ವಾದದೊಂದಿಗೆ ಈ ಲಾಡು ಪ್ರಸಾದ ನಂದಾಗುವಂತ ಸೌಭಾಗ್ಯ ಸಿಕ್ಕಿದೆ. ಮುನ್ರಾಜಣ್ಣನವರ ಆಶೀರ್ವಾದ ಸದಾ ನಮ್ಮ ಮೇಲೆ ಇರೋದ್ರಿಂದ, ಈ ಒಂದು ಗಣೇಶನ ಆಶೀರ್ವಾದ ಸಿಕ್ಕಿರೋದ್ರಿಂದ ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು, ಕೃತಜ್ಞತೆಗಳು.
ಇನ್ನು ಮೆರವಣಿಗೆಯಲ್ಲಿ ಪಂಜಾಬ್, ಮುಂಬೈ, ಕೇರಳ ರಾಜ್ಯಗಳ ಸಾಂಸ್ಕೃತಿಕ ಕಲಾ ತಂಡಗಳು ಗಮನ ಸೆಳೆದ್ವು.
ಮಧ್ಯೆ ದಾಸರಹಳ್ಳಿ ಶಾಸಕ ಎಸ್ ಮುನಿರಾಜು, ಪತ್ನಿ ಸುಜಾತ ಹಾಗೆಯೇ ಮಗಳು ರೇಷ್ಮಾ ಡಿಜೆ ಸದ್ದಿಗೆ ಹೆಜ್ಜೆ ಹಾಕಿದ್ದಾರೆ. ಕಾರ್ಯಕ್ರಮದಲ್ಲಿ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಸಂಸದೆ ಶೋಭಾ ಕರಂದ್ಲಾಜೆ ಭಾಗವಹಿಸಿದ್ರು. ಬಳಿಕ ನಗರದ ವಿವಿಧ ಪ್ರಮುಖ ಬೀದಿಗಳಲ್ಲಿ ಸಾಗಿದ ಗಣೇಶೋತ್ಸವದ ಮೆರವಣಿಗೆ ಕೊನೆಗೆ ಚೊಕ್ಕಸಂದ್ರ ಕೆರೆಯಲ್ಲಿ ವಿಸರ್ಜನೆ ಮಾಡುವ ಮುಖಾಂತರ ಅಂತ್ಯ ಆಯಿತು. ಒಟ್ಟಾರೆ ದಾಸರಹಳ್ಳಿಯಲ್ಲಿ ಸಾಮೂಹಿಕ ಗಣೇಶೋತ್ಸವ ಸಂಪನ್ನ ಆಗಿದೆ. ಸಾವಿರಾರು ಭಕ್ತರು ಗಣೇಶೋತ್ಸವದಲ್ಲಿ ಭಾಗಿಯಾಗಿ ಪುನೀತರಾಗಿದ್ದಾರೆ. Prashanth Kenganahalli, Zee Kannada news, Nelamangala.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.